ಅಧ್ಯಾಪಕರಾಗಿರ್ತಕ್ಕಂಥ ಪಾನ್ಸನ್ ಸರ್ ಅವರೇ, ಅವರ ಜೊತೆಗೆ ಇನ್ನುಳಿದ ಎಲ್ಲ ಶಾಲೆಯ ಶಿಕ್ಷಕ ಶಿಕ್ಷಕಿ ವೃಂದದವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಎಲ್ಲ ಶಾಲೆಯ ಮುದ್ದು ಮಕ್ಕಳೇ, 2 ದಿನ ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಈ ಕಾರ್ಯಕ್ರಮ ನಡೀತದ ಅಂತಕ್ಕಂಥ ವಿಶ್ವಾಸವನ್ನ ನಾ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದ್ರೆ ಸೆಪ್ಟೆಂಬರ್ 5 ಶಿಕ್ಷಕರ ದಿನ. ಇವತ್ತು ನಾವು 9ನೇ ತಾರೀಕು ಈ ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಬಂದಿದ್ದೀವಿ. ಸಾಲು ಸಾಲು ರಜೆಗಳ ಮಧ್ಯೆ ನಿರಂತರವಾಗಿರ್ತಕ್ಕಂಥ ಗಣೇಶ ಚತುರ್ಥಿಯ ಹಬ್ಬ ಸೇರ್ಕೊಂಡು ಇನ್ನುಳಿದ ಎಲ್ಲ ಹಬ್ಬಗಳ ಜೊತೆಗೆ ಇವತ್ತು ಶಿಕ್ಷಕರ ದಿನಾಚರಣೆಯನ್ನ ಅತ್ಯಂತ ಸರಳವಾಗಿ, ಅತ್ಯಂತ ಯಶಸ್ವಿಯಾಗಿ ನಾವು ಇವತ್ತು ಆಚರಣೆಯನ್ನು ಮಾಡಿದ್ದೀವಿ. ನಿಜವಾದ ಧರ್ಮ ಸನಾತನ ಧರ್ಮ, ನಿಜವಾದ ಒಂದು ನೈತಿಕ ಶಿಕ್ಷಣ ಎಲ್ಲಿದೆ ಅಂದ್ರೆ ನಮ್ಮ ಕಟಗೇರಿ ಶಾಲೆಯಲ್ಲಿ ಇದೆ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇವತ್ತು ನಾವು ಇಲ್ಲಿ ನೋಡಿದಾಗ ನಿಜವಾದ ಒಂದು ಸಂಸ್ಕೃತಿ ಇಲ್ಲಿ ಶಾಲೆಯಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಶಾಲೆಯಲ್ಲಿ ಅಕ್ಷರ ಕಲಿಸಿದಂತಹ ಗುರುಗಳನ್ನ ಇವತ್ತು ಪಾದ ಪೂಜೆ ಮೂಲಕ ತಾವೇನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ರೆ ನಮ್ಮೆಲ್ಲರ ಮನಸ್ಸನ್ನ ಅದು ಸೋರೆಗೊಂಡಿದೆ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಸುಮಾರು ವರ್ಷಗಳನ್ನು ನೋಡ್ತಾ ಬಂದಿದ್ದೀವಿ, ಮಕ್ಕಳಲ್ಲಿ ನೈತಿಕ ಮಟ್ಟ ಕಡಿಮೆ ಆಗ್ತಾ ಇದೆ. ಸಮಾಜದಲ್ಲಿ ನೈತಿಕ ಶಿಕ್ಷಣವನ್ನು ಕೊಡ್ತಕ್ಕಂಥ ವ್ಯವಸ್ಥೆ ನಿರ್ಮೂಲನೆ ಆಗ್ತಾ ಇದೆ. ದಾಸೋಹ ಅಂದ್ರೆ ಏನು ಅಂತೇಳಿ ಹುಡುಕಬೇಕಾಗಿದೆ, ಧರ್ಮ ಅಂದ್ರೆ ಏನನ್ನು ಹುಡುಕಬೇಕಾದಂತ ಸಂದರ್ಭದಲ್ಲಿ ನಾವೆಲ್ಲ ಇದ್ದೀವಿ. ಸುಮಾರು ವರ್ಷಗಳಿಂದ ಕಟಗೇರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಶ್ರಾವಣ ಮಾಸ ಪೂರ್ವದಲ್ಲಿ ನಡೀತಾ ಇತ್ತು. ಕಾರಣಾಂತರಗಳಿಂದ ಪ್ರವಚನ ನಿಂತು ಹೋಯಿತು. ನಮ್ಮೆಲ್ಲ ಯುವಕರು ಸೇರ್ಕೊಂಡು ಏನಾದರೂ ಇಲ್ಲಿ ನಮ್ಮ ಗ್ರಾಮದ ಸಂಸ್ಕೃತಿಯನ್ನ, ನಮ್ಮ ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನು ನಾವು ಮಾಡೋಣ ಅಂತೇಳಿ ತೀರ್ಮಾನವನ್ನು ಮಾಡಿ ಸತತವಾಗಿ ಈ ವರ್ಷ ನಾವು 3ನೇ ವರ್ಷ ಅತ್ಯಂತ ಯಶಸ್ವಿಯಾಗಿ ಪೂರೈಸಿ ಗ್ರಾಮದಲ್ಲಿ ಒಂದು ಆಧ್ಯಾತ್ಮಿಕ ಸಂಪ್ರದಾಯಕ್ಕೆ ಚಾಲನೆಯನ್ನ ಕೊಟ್ಟಿದ್ದೀವಿ. ಇವತ್ತು ಶಿಕ್ಷಕರ ಜೊತೆಗೆ ನಮ್ಮ ಶ್ರಾವಣ ಸೇವಾ ಸಮಿತಿಯ ಎಲ್ಲ ಸದಸ್ಯರನ್ನ ಶಾಲೆಯ ಮುಖ್ಯ ಗುರುಗಳ ನೇತೃತ್ವದಲ್ಲಿ ಎಲ್ಲ ಶಾಲೆಯ ಶಿಕ್ಷಕಿಯರು ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದನ್ನು ನೋಡಿದ್ರೆ ನಮಗೆ ಇದಕ್ಕಿಂತ ಹೆಚ್ಚಿನಂತ ಗೌರವ ಇನ್ನೇನು ಬೇಕಾಗಿಲ್ಲ ಅನ್ನಿಸ್ತಾರೆ. ಕೆಲವರು ಕೇಳಿದ್ರು, ಇಷ್ಟೆಲ್ಲ ಓಡಾಡ್ತಿರಲ್ಲ, ನಿಮಗೆ ಲಾಭ ಇದರಲ್ಲಿ?
ಈ ಪ್ರವಚನ ಕಾರ್ಯಕ್ರಮ ಮಾಡೋದ್ರಿಂದ ನಿಮಗೇನಾದರೂ ಲಾಭ ಇದೆಯಾ? ಲಾಭ ಇಲ್ಲದೆ ಯಾವ ಕೆಲಸವನ್ನು ತಾವು ಮಾಡೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳಿದ್ರು. ಈ ಶಾಲೆಯ ವೇದಿಕೆ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೀನಿ, ನಮಗೂ ಲಾಭ ಇದೆ. ಲಾಭ ಇಲ್ಲ ಯಾವ ಕೆಲಸವನ್ನು ನಾವು ಮಾಡೋದಿಲ್ಲ. ಎಂಥ ಲಾಭ ಇದೆ ಅಂದ್ರೆ, ಗ್ರಾಮದಲ್ಲಿ ಸಂತೋಷದ ಅಲೆಯನ್ನು ಪ್ರಾರಂಭ ಆಗಿದೆಯಲ್ಲ, ಆ ಅಲೆಯನ್ನು ನೋಡುವಂತ ಒಂದು ಲಾಭ ಇದೆ. ನಿಮ್ಮೆಲ್ಲರ ಕಂಗಳಲ್ಲಿ ಆ ಪೂಜ್ಯ ಭಾವದಿಂದ ಗುರುಗಳನ್ನ ಕಾಣ್ತಿರಲ್ಲ, ಇದಕ್ಕಿಂತಲೂ ಸಂತೋಷದ ಲಾಭ, ಇದಕ್ಕಿಂತಲೂ ಸ್ವಾರ್ಥ ಇನ್ನೇನು ಬೇಕು ನಮಗೆ? ಆಧ್ಯಾತ್ಮ ಯಾಕೆ ಬೇಕು ಅಂತಂದ್ರೆ, ದಿನನಿತ್ಯದ ನಿಮ್ಮ ಕೆಲಸ ಕಾರ್ಯಗಳ ಮಧ್ಯೆ ಮನಸ್ಸಿಗೆ ಒಂದು ಸ್ವಲ್ಪ ನೆಮ್ಮದಿ ಬೇಕಾಗುತ್ತದೆ. ಆ ನೆಮ್ಮದಿ ಎಲ್ಲಾದ್ರೂ ಸಿಗ್ತದಂದ್ರೆ ಒಂದು ದೇವಸ್ಥಾನದಲ್ಲಿ, ಮತ್ತೊಂದು ಇಂತಹ ಪ್ರವಚನ ಪುಣ್ಯ ಕಥೆಗಳಿಂದ ಮಾತ್ರ ಸಿಗೋದಕ್ಕೆ ಸಾಧ್ಯ. ಅಂತಹ ಪರಂಪರೆಯನ್ನ ನಮ್ಮ ಸೇವಾ ಸಮಿತಿಯ ಎಲ್ಲ ಹಿರಿಯರು ನಡೆಸ್ಕೊಂಡು ಬಂದಿದ್ದಾರೆ. ಸುಮಾರು ಮಧ್ಯಾಹ್ನ 3 ಗಂಟೆ ಹಿಡ್ಕೊಂಡು ಅನ್ನ ದಾಸೋಹದ ಕಾರ್ಯಕ್ರಮಕ್ಕೆ ತಮ್ಮನ್ನ ತಾವು ತೊಡಗಿಸಿಕೊಂಡು ತಮ್ಮ ಕೃಷಿ ಚಟುವಟಿಕೆಗಳ ಮಧ್ಯೆ ತಾವು ದಾಸೋಹ ಸೇವೆಯನ್ನು ಮಾಡಬೇಕನ್ನುವಂತ ಅಪೇಕ್ಷೆ ಇಟ್ಟುಕೊಂಡು ತಮ್ಮ ಎಲ್ಲ ಕೆಲಸಗಳನ್ನು ಮಧ್ಯಾಹ್ನದೊಳಗೆ ಪೂರ್ಣಗೊಳಿಸಿ, ಮಧ್ಯಾಹ್ನದ ನಂತರ ಬಿಸಿ ಬಿಸಿಯಾದಂತ ಪ್ರಸಾದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಎಲ್ಲ ಸೇವಾ ಸಮಿತಿಯ ಸದಸ್ಯರಿಗೆ ನಾನು ಒಬ್ಬ ಕಮಿಟಿಯ ಸದಸ್ಯನಾಗಿ ತುಂಬ ಹೃದಯದ ಗೌರವವನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೀನಿ. ಯಾಕಂದ್ರೆ ಸಾಮಾನ್ಯವಾದಂತ ಕೆಲಸ ಅಲ್ಲ. ಸುಮಾರು 30 ದಿನಗಳ ಪರ್ಯಂತರ ಅದು ಮಳೆಗಾಲದಲ್ಲಿರ್ತಕ್ಕಂಥ, ಶ್ರಾವಣ ಅಂದ್ರೆ ಮಳೆಗಾಲದಲ್ಲಿ ಬರ್ತಕ್ಕಂಥದ್ದು. ಪ್ರಕೃತಿಯ ಒಂದು ಮನುಷ್ಯನೊಂದಿಗೆ, ಪ್ರಕೃತಿಯ ಒಡನಾಟದೊಂದಿಗೆ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು.